ಅಲ್ಲಿನ ಗ್ರಾಮಗಳ ಸುತ್ತ ನಿಷೇಧಾಜ್ಞೆ. ನಾಲ್ಕು ಜನ ನಿಂತರೂ ಪೊಲೀಸರು ಪ್ರಕರಣ ದಾಖಲಿಸುತ್ತಾರೆ. ಹೀಗಾಗಿ ತಮ್ಮ ಹೋರಾಟಕ್ಕೆ ಸಮುದ್ರವನ್ನೇ ಆಯ್ಕೆ ಮಾಡಿಕೊಂಡಂತ ಮೀನುಗಾರರು ತಮ್ಮ ಬೋಟುಗಳನ್ನ ಇಟ್ಟು ಕಪ್ಪು ಬಾವುಟ ಹಿಡಿದು ಪ್ರತಿಭಟಿಸಿದ್ದಾರೆ.
ಕೇಣಿ ಪೋರ್ಟ್ ಬರ್ಬೇಕಂತ.
ಸಮುದ್ರ ತೀರದಲ್ಲಿ ಮಾನವ ಸರಪಳಿ ನಿರ್ಮಿಸಿರುವ ಮಹಿಳೆಯರು ನಿಷೇಧಾಜ್ಞೆ ನಡುವೆನೂ ಸಮುದ್ರಕ್ಕೆ ಬೋಟ್ ಇಳಿಸಿ ಕಪ್ಪು ಬಾವುಟ ಕಟ್ಕೊಂಡು ಮೀನುಗಾರರ ಪ್ರತಿಭಟನೆ. ಪೊಲೀಸರ ಎಚ್ಚರಿಕೆಗೂ don't care, ಅಧಿಕಾರಿಗಳ ಮಾತಿಗೂ ಸೆಡ್ಡು. ಈ ಎಲ್ಲ ಸೀನ್ಗಳು ಕಂಡು ಬಂದದ್ದು Uttara Kannada ಜಿಲ್ಲೆ Ankola ತಾಲೂಕಿನ ಬೆಲೆಕೇರಿಯಲ್ಲಿ. ಕೇಣಿ ಗ್ರಾಮದಲ್ಲಿ ಬಂದರು ನಿರ್ಮಾಣ ವಿರುದ್ಧ ನಿಲ್ಲದ ಹೋರಾಟ. ನಿಷೇಧಾಜ್ಞೆ ಧಿಕ್ಕರಿಸಿ ಮೀನುಗಾರರು, ಮಹಿಳೆಯರ ಪ್ರತಿಭಟನೆ. ವಿಷಯ ಏನಂದ್ರೆ, ಕೇಂದ್ರ ಸರ್ಕಾರ ಕೇಣಿ ಗ್ರಾಮದಲ್ಲಿ ಗ್ರೀನ್ಫೀಲ್ಡ್ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ JSW Company ಗೆ ಗುತ್ತಿಗೆ ನೀಡಿದೆ. ಬರೋಬ್ಬರಿ ನಾಲ್ಕು ಸಾವಿರದ ನೂರ ಹದಿನೇಳು ಕೋಟಿ ವೆಚ್ಚದ ಯೋಜನೆ ಇದಾಗಿದೆ. ಆದರೆ ಈ ಯೋಜನೆಯಿಂದ ಮತ್ಸ್ಯ ಸಂತತಿಗೆ ಕುತ್ತು ಬರಲಿದೆ ಅನ್ನೋದು ಮೀನುಗಾರರ ಅಳಲು. ಇದರ ಜೊತೆಗೆ ತಾವು ನಂಬಿಕೊಂಡ ಮೀನುಗಾರಿಕೆಗೆ ಏಟು ಬೀಳಲಿದೆ ಎಂಬ ಭಯ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಹೀಗಾಗಿ ಮೀನುಗಾರರು ಯೋಜನೆ ವಿರುದ್ಧ ಸಮರ ಸಾರಿದ್ದಾರೆ. ನಿಷೇಧಾಜ್ಞೆ ಧಿಕ್ಕರಿಸಿ ಬೋಟ್ನಲ್ಲೇ ಕಂಪನಿ ಸಮೀಕ್ಷೆ ಮಾಡ್ತಾ ಇರುವ ಸ್ಥಳಕ್ಕೆ ತೆರಳಿ ಪ್ರತಿಭಟಿಸಿದ್ದಾರೆ.
ಮೊದಲೇ ಮೀನುಗಾರಿಕೆ ಎಲ್ಲ ನಶಿಸಿ ಹೋಗ್ತದೆ ಸರ್. ಮೀನುಗಾರ ಜೀವನ ಹಾಳಾಗಿ ಹೋಗ್ತದೆ. ಇಲ್ಲಿ ನಮ್ಮ ಮೀನುಗಾರಿಕೆ ಮೀನುಗಾರ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ, ಯಾವುದು ಉದ್ಯೋಗ ಮಾಡೋದು ಗೊತ್ತಿಲ್ಲ. ನಾವೀಗ ನಾವು ಒಂದು ಬೋಟಿಗೆ ಹೋದ್ರೆ ಮೀನು ತಂದ್ರೆ ನಮ್ಮ ಜೀವನ, ನಮ್ಮ ಮಕ್ಕಳಿಗಾಗ್ಲಿ ನಮ್ಮ ಮನೆಯವರಿಗಾಗ್ಲಿ ಎಲ್ಲರಿಗೂ ನಾವು ದುಡಿಮೆಯಿಂದ ಸಾಕೋದು ನಮ್ಮ ಮೀನುಗಾರಿಕೆ ಸರ್.
ಕೇಣಿಯಲ್ಲಿ ಸರ್ವೆ ಕಾರ್ಯ ನಡೀತಾ ಇರುವ ಹಿನ್ನೆಲೆಯಲ್ಲಿ Uttara Kannada ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ನಿಷೇಧಾಜ್ಞೆ ಹೇರಿದ್ದರು. ಆದರೆ ಇದಕ್ಕೂ ಕ್ಯಾರೆ ಎನ್ನದ ಮೀನುಗಾರರು ಕೇಣಿ ಹಾಗೂ ಬೆಲೆಕೇರಿಯಲ್ಲೂ ಪ್ರತಿಭಟನೆ ನಡೆಸಿದ್ರು. ಮುದುಗ, ಬೆಲೆಕೇರಿ, Ankola ಸೇರಿದಂತೆ ಹಲವು ಭಾಗದಲ್ಲಿ ಮೀನುಗಾರಿಕೆ ಬಂದ್ ಮಾಡಿ ಹೋರಾಟ ಮಾಡಿದ್ರು.
ಈ ಬಂದರು ಬೇಡ ಅನ್ನೋ ವಿಚಾರದಲ್ಲಿ ಎಲ್ಲ ಮೀನುಗಾರರು ಈ ಸಮುದ್ರದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಕೆಮಿಕಲ್ ಕಾರ್ಗೋ ಈ ತರ ಎಲ್ಲ ಒಂದು ಕೆಮಿಕಲ್ ಬರೋದ್ರಿಂದ, ಬಂದರಾಗೋದ್ರಿಂದ ಮೀನಿನ ಸಂತತಿಗಳು ನಾಶವಾಗುತ್ತವೆ. ಮತ್ತೆ ನಮ್ಮ ಮೀನುಗಾರಿಕೆ ಯಾಂತ್ರಿಕತೆ ದೋಣಿಗಳಿಗೆ ಹೋಗುವಾಗ ಬರುವಾಗ ಅನೇಕ ತೊಂದರೆಗಳು ಆಗುತ್ತವೆ.
ಒಟ್ಟಿನಲ್ಲಿ ಕೇಣಿ ಬಂದರು ನಿರ್ಮಾಣ ವಿವಾದ ತಣ್ಣಗಾಗುವಂತೆ ಕಾಣ್ತಾ ಇಲ್ಲ. ಆದಷ್ಟು ಬೇಗ ಸರ್ಕಾರ ಈ ಬಗ್ಗೆ ಮಧ್ಯಪ್ರವೇಶಿಸಿ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕಿದೆ. Suraj Uttu, T V nine, Uttara Kannada.